ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತಿದಿನ ಒಂದಲ್ಲ ಒಂದು ತಿರುವುಗಳನ್ನ ಈ ಪ್ರಕರಣ ಪಡೆದುಕೊಳ್ತಾನೆ ಇದೆ. ಪ್ರಮುಖವಾಗಿ ನಿನ್ನೆ ತನಕ ಕೂಡ ಸುಜಾತ ಭಟ್ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅನನ್ಯ ಭಟ್ ಇರುವಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರ ಬೆನ್ನಿಗೆ ಇವತ್ತು ಮೇಜರ್ ಬೆಳವಣಿಗೆ ಧರ್ಮಸ್ಥಳ ಕೇಸಲ್ಲಾಗಿರೋದು, ಅದು ಸೌಜನ್ಯ ಪರ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇದ್ದವರು, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅನಾಮಿಕನ ಜೊತೆಗೂಡಿ ಹೋರಾಟ ಮಾಡ್ತಾ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನ ಆಗಿದೆ. ಹಾಗಾದ್ರೆ ಬಹುತೇಕರಿಗೆ ಪ್ರಶ್ನೆ ಬರಬಹುದು, ಯಾಕೆ ತಿಮರೋಡಿ ಅವರ ಬಂಧನ ಆಯ್ತು, ಯಾವ ಕೇಸ್ಗೆ ಸಂಬಂಧಪಟ್ಟಂತೆ ಅವರ ಬಂಧನ ಆಯ್ತು, ಇಲ್ಲೂ ಯಾರಾದ್ರೂ ಷಡ್ಯಂತ್ರ ಮಾಡ್ಬಿಟ್ರಾ ಅನ್ನೋದು ಬಹುತೇಕರ ಪ್ರಶ್ನೆ. ಅಸಲಿಗೆ ತಿಮರೋಡಿ ಅವರ ಬಂಧನ ಆಗಿದ್ದು ಯಾವ ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನೋದ್ರ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಈ ಎಪಿಸೋಡ್ ನ ನೋಡಿ. ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತು, ಧರ್ಮಸ್ಥಳ ಕೇಸಲ್ಲಿ ಪ್ರತಿದಿನ ಒಂದೊಂದು ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಅನಾಮಿಕ ವ್ಯಕ್ತಿ ಮುಂದೆ ಬಂದ, ದೂರ್ ಕೊಟ್ಟ, ಸ್ಥಳಗಳನ್ನ ಗುರುತು ಮಾಡಿದ, ಉತ್ಖನನ ಕಾರ್ಯ ಆಯಿತು. ಈಗ ತಾತ್ಕಾಲಿಕವಾಗಿ ಉತ್ಖನನ ಸ್ಟಾಪ್ ಮಾಡಿದ್ದಾರೆ. ಅನಾಮಿಕನ ವಿಚಾರಣೆ ಕೂಡ ಆಗ್ತಾ ಇದೆ. ಆರನೇ ಸ್ಪಾಟ್ ಅಲ್ಲಿ ಒಂದಷ್ಟು ಮೂಳೆಗಳು ಸಿಕ್ತು. ಗೃಹ ಸಚಿವರು ಹೇಳೋ ಪ್ರಕಾರ ಅಲ್ಲಿನ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ಸಂಗ್ರಹಿಸಿ ಲ್ಯಾಬಿಗೆ ಕಳಿಸಿದ್ದಾರಂತೆ. ಅಲ್ಲಿ ದೇಹಗಳನ್ನ ಹೂತ್ ಹಾಕಿದ್ರೆ ಅದರ DNA ಅದರಲ್ಲಿ ಪತ್ತೆ ಆಗಬೇಕು. ಆ ರಿಪೋರ್ಟ್ ಬಂದ ಬಳಿಕ ಎಲ್ಲಾ ಕಾರ್ಯಾಚರಣೆ ಮುಂದುವರಿಸಬೇಕಾ ಬೇಡವಾ ಅನ್ನೋದನ್ನ ತೀರ್ಮಾನ ಮಾಡ್ತೀವಿ ಅಂತ. ಇದು ಒಂದ್ ಸೈಡ್ ಅಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಅನಾಮಿಕ ವ್ಯಕ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿದ್ರೆ, ಮತ್ತೊಂದು ಕಡೆ ನಿಮಗೆಲ್ಲ ಗೊತ್ತು, ಅನಾಮಿಕ ವ್ಯಕ್ತಿಯ ಬೆನ್ನಿಗೆ ಸುಜಾತ ಭಟ್ ಅನ್ನುವಂತ ಹೆಣ್ಣು ಮಗಳು ಕೂಡ ಮುನ್ನೆಲೆಗೆ ಬರ್ತಾರೆ. ಕಾರಣ ಅವರ ಮಗಳು ಅನನ್ಯ ಭಟ್ ಕೂಡ ಕಾಣೆಯಾದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕೆಯೂ ಕೂಡ ಅಧಿಕೃತವಾಗಿ ಒಂದು ದೂರು ದಾಖಲು ಮಾಡಿದ್ದಾರೆ. ಬಟ್ ಅನನ್ಯ ಭಟ್ ಇದ್ರ ನಿಜಕ್ಕೂ ಸುಜಾತ ಭಟ್ ಅವರಿಗೆ ಮದುವೆ ಆಗಿತ್ತಾ, ಮಗಳಿದ್ರ, ಇದೆಲ್ಲವೂ ಕೂಡ ಸಾಲು ಸಾಲಾಗಿ ಕೇಳೋದಕ್ಕೆ ಸಿಗ್ತಾ ಇರುವಂತಹ ಪ್ರಶ್ನೆಗಳು. ಕಾರಣ ಅವರೇ ನನ್ನ ಮಗಳು ಅನ್ನೋದಕ್ಕೆ ಒಂದು ಫೋಟೋ ರಿಲೀಸ್ ಮಾಡಿದ್ರು ಸುಜಾತ ಭಟ್ ಅವರು. ಬಟ್ ಅನನ್ಯ ಭಟ್ ಫೋಟೋದಲ್ಲ, ಬೇರೆಯವರ ಫೋಟೋವನ್ನ ಕದ್ದು ಇವರು ಬಿಡುಗಡೆ ಮಾಡಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾಕಷ್ಟು ಬೆಳವಣಿಗೆಗಳಾಯಿತು. ಹಾಗಾಗಿ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿದೆ. ಹಾಗಾಗಿ ರಾಜ್ಯ ಡಿಜಿ ಐಜಿಪಿ ಈ ಇಡೀ ಪ್ರಕರಣದ ತನಿಖೆಯನ್ನ SIT ಹೆಗಲಿಗೆ ಹಾಕಿದೆ. ಅಲ್ಲಿಗೆ ಅನನ್ಯ ಭಟ್ ಇದ್ರ, ಅವರ ಇರುವಿಕೆ ನಿಜಾನ ಸುಳ್ಳ, ಜೊತೆಗೆ ಧರ್ಮಸ್ಥಳಕ್ಕೆ ಹೋಗಿದ್ರ, ಅಲ್ಲಿ ಕಾಣೆ ಹಾಕಿದ್ರ, ಯಾವ ಕಾಣೆಯಾದ್ರು, ಈ ಎಲ್ಲ ಹತ್ತು ಹಲವು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳ ತನಿಖೆ ಮತ್ತೊಂದು ಕಡೆ ಚುರುಕುಗೊಂಡಿದೆ. ಇದೆಲ್ಲ ಇಷ್ಟೆಲ್ಲ ಬೆಳವಣಿಗೆಗಳು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಒಂದ್ ಸೈಡ್ ಅಲ್ಲಿ ಆಗ್ತಾ ಇದ್ದ ಸಂದರ್ಭದಲ್ಲಿ ಈಗ ಯಾರು ಸೌಜನ್ಯ ಪರವಾಗಿ ನಿರಂತರವಾಗಿ ಧ್ವನಿ ಎತ್ತಿ ಹೋರಾಟದಲ್ಲಿ ಭಾಗಿಯಾಗಿದ್ರು, ಮತ್ತೊಂದು ಕಡೆ ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಆರೋಪಗಳು ನಿಜ ಅನ್ನುವಂತ ಹೋರಾಟಗಳನ್ನ ಯಾರು ಮಾಡ್ತಾ ಇದ್ರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣನವರ್, ಇಬ್ಬರ ಬಂಧನ ಕೂಡ ಆಗಿದೆ. ಹಾಗಾದ್ರೆ ಇವರಿಬ್ಬರ ಬಂಧನ ಆಗಿರೋದ್ ಯಾವ ಕಾರಣಕ್ಕೆ, ಯಾವ ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ.
ಪ್ರಮುಖವಾಗಿ ಇವರಿಬ್ಬರ ಬಂಧನ ಆಗಿರೋದು BL Santosh ವಿರುದ್ಧವಾಗಿ ಇವರು ಮಾತನಾಡಿದ್ರು ಅಂತ. ಪ್ರಮುಖವಾಗಿ ಧರ್ಮಸ್ಥಳದ ಪರವಾಗಿ ದೊಡ್ಡವರ ಜೊತೆಗೆ, ಪ್ರಮುಖವಾಗಿ ವೀರೇಂದ್ರ ಹೆಗ್ಗಡೆ ಅವರ ಫ್ಯಾಮಿಲಿಯ ಜೊತೆಗೆ ನಿಂತ್ಕೊಳ್ತಾ ಇರೋದು ಬಿಜೆಪಿ ನಾಯಕರು. ಆ ಬಿಜೆಪಿ ನಾಯಕರಿಗೆ ಫೀಡ್ ಮಾಡ್ತಾ ಇರೋದು BL Santosh. BL Santosh ಹೇಳಿದ್ದಕ್ಕೆ ಇಷ್ಟೆಲ್ಲ ಬೆಳವಣಿಗೆಗೆ ಬಿಜೆಪಿ ನಾಯಕರು ಮುಂದಾಗ್ತಿದ್ದಾರೆ, ಅವರ ಪರವಾಗಿ ಧ್ವನಿ ಎತ್ತುತ್ತಿದ್ದಾರೆ, ಅವರ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ. ಸತ್ಯಾಸತ್ಯತೆ ಹೊರಗಡೆ ಬರೋ ಅವಶ್ಯಕತೆ ಬಿಜೆಪಿ ನಾಯಕರಿಗೆ ಇಲ್ಲ ಅನ್ನುವಂಥ ಗಂಭೀರ ಸಾಲು ಸಾಲು ಆರೋಪಗಳನ್ನ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡಿದ್ರು. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಯಿತು, ಅದರ ಅನ್ವಯ ಅವರ ಬಂಧನ ಕೂಡ ಆಯಿತು. ಸೊ ಇದು ಒಂದ್ ಸೈಡ್ ಅವರ ಬಂಧನ ಆಗ್ತಾ ಇದ್ದಂತೆ ಮತ್ತೊಂದು ವಿಚಾರ ಇಲ್ಲಿ ತೆರೆದುಕೊಳ್ತಾ ಇದೆ. ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ SIT ಠಾಣೆಗೆ ಬಂದು ಮತ್ತೊಬ್ಬ ವ್ಯಕ್ತಿ ಈಗ ದೂರನ್ನ ದಾಖಲು ಮಾಡಿದ್ದಾರೆ. ಅವರೇ ನೋಡಿ ಭಾಸ್ಕರ್ ನಾಯಕ್ ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ದೂರೊಂದನ್ನ ಅವರು ದಾಖಲು ಮಾಡಿದ್ದಾರೆ. 2018ರಲ್ಲಿ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಶವವನ್ನ ಹೂತು ಹಾಕಿದ್ದಾರೆ. ಜಸ್ಟ್ ಹೂತು ಹಾಕಿದ್ದು ಅಂತ ಆರೋಪ ಮಾಡ್ತಾ ಇಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿ ಹೂತ್ ಹಾಕಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಧಿಕೃತ ದೂರನ್ನ SIT ಠಾಣೆಗೆ ಹೋಗಿ ದಾಖಲಿಸಿದ್ದಾರೆ. ಈ ಭಾಸ್ಕರ್ ನಾಯಕ್ ತಿಮರೋಡಿಯವರ ವಿರುದ್ಧ ಮಾಡ್ತಾ ಇರುವಂತಹ ಆರೋಪ ಏನು? 2018ರಲ್ಲಿ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಉಜಿರೆಯ ಬಿಲ್ಲರೋಡಿ ಎಂಬಲ್ಲಿ ಬಾಲಕೃಷ್ಣ ಗೌಡ ಎಂಬಾತನನ್ನ JCBಯಲ್ಲೇ ಹಳ್ಳ ತೋರಿಸಿ ಹೂತ್ ಹಾಕಿದ್ದಾರೆ ಅಂತ SIT ಇಲ್ಲಿ ಉತ್ಖನನ ಮಾಡಬೇಕು, ನಾನು ಕೂಡ ಜಾಗ ತೋರಿಸ್ತೀನಿ ಅಂತ ಈ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ದಾರೆ. ಹಾಗಾಗಿ ಬರೀ ಉತ್ಖನನ, ಶವಗಳನ್ನ ಹೂತಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಬೇರೆ ಬೇರೆ ಆಯಾಮ ಈ ಪ್ರಕರಣ ಪಡೆದುಕೊಳ್ತಾ ಇದೆ ಅಂದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದ್ರ ಜೊತೆಗೆ ಭಾಸ್ಕರ್ ನಾಯಕರು ಮತ್ತೊಂದು ವಿಚಾರ ಉಲ್ಲೇಖ ಮಾಡ್ತಾರೆ, ನನ್ನ ಹತ್ರ ಕೂಡ ಸಾಕ್ಷಿಗಳಿದೆ, SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತಹ ಸೂಕ್ತ ತನಿಖೆಯನ್ನ ಮಾಡಿದ್ರೆ ನನ್ನ ಹತ್ರ ಇರುವಂತಹ ಸಾಕ್ಷಿಗಳನ್ನ ಕೂಡ ಒದಗಿಸೋದಕ್ಕೆ ನಾನು ಸಿದ್ಧ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮತ್ತೊಂದು ಕಡೆ ಆರಂಭದಲ್ಲೇ ಹೇಳಿದ್ವಲ್ಲ, BL Santosh ಅವರ ವಿರುದ್ಧವಾಗಿ ಮಾತನಾಡಿದಕ್ಕೆ ತಿಮರೋಡಿ ಅವರ ಬಂಧನ ಆಯ್ತು ಅಂತ. ಇವತ್ತು ಬೆಳ್ಳಂಬೆಳಿಗ್ಗೆ ಪೊಲೀಸರು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬಂದ್ರು. ಗಿರೀಶ್ ಮಟ್ಟಣ್ಣನವರನ್ನ ವಶಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನಗಳಾಗತ್ತೆ. ಈ ವೇಳೆ ಅವರ ಮನೆ ಬಳಿ ಸಾಕಷ್ಟು ಹೈಡ್ರಾಮಾಗಳು ಕೂಡ ನಡೆದು ಹೋಯ್ತು. ಹಾಗೂ ಹೀಗೋ ಮಾಡಿ ಪೊಲೀಸರು ಇಬ್ಬರನ್ನ ಕೂಡ ಅಲ್ಲಿಂದ ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಬಂದಿದ್ದಾರೆ ಅಂತ. ನೋಡಿ, ಇಷ್ಟೆಲ್ಲ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಅನಾಮಿಕ ವ್ಯಕ್ತಿ ಕೊಟ್ಟಿರುವಂತಹ ದೂರು, ಸುಜಾತ ಭಟ್ ಅವರ ದೂರು, ಅದರ ಬೆನ್ನಿಗೆ ಈಗ ಯಾರು ಇವರೆಲ್ಲರ ಪರವಾಗಿ ಧ್ವನಿ ಎತ್ತಿದ್ರಲ್ಲ ಹೋರಾಟಗಾರರು ಅನಿಸ್ಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಇಬ್ಬರ ಬಂಧನ ಕೂಡ ಆಗಿದೆ. ಕಾರಣ ಬೇಕಾಬಿಟ್ಟಿಯಾಗಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ, ಕೆಲವರ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ಅಧಿಕೃತ ದೂರನ್ನ ದಾಖಲು ಮಾಡಿಕೊಂಡು ಬ್ರಹ್ಮಾವರ ಪೊಲೀಸರು ಬಂದು ಇಬ್ಬರನ್ನ ಕೂಡ ಈಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈ ಪ್ರಕರಣ ಇನ್ನು ಯಾವ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಟ್ ಏನೇ ಹೇಳಿ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅನ್ನೋದಷ್ಟೇ ಜನಸಾಮಾನ್ಯರ ಆಗ್ರಹ. ಆ ರೀತಿಯೇ SIT ಅಧಿಕಾರಿಗಳ ತನಿಖೆ ಆಗಬೇಕು ಅಂತ.
ಹಾಗಾಗಿ ಒಂದ್ ಕಡೆ FSL ರಿಪೋರ್ಟ್ಗೆ ನಾವು ನೀವು ಕಾಯ್ತಾ ಇದ್ದಂತ ಹೊತ್ತಲ್ಲೇ ಇಷ್ಟೆಲ್ಲ ಬೆಳವಣಿಗೆಗಳು ಧರ್ಮಸ್ಥಳ ಕೇಸ್ನಲ್ಲಿ ಆಗಿರೋದು ವಿಪರ್ಯಾಸದ ಸಂಗತಿ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.